ಎಲ್ರಿಗೂ ನಮಸ್ಕಾರ, ಆಚಾರ ಮನೆ ಕಿಚನ್ಗೆ ಸ್ವಾಗತ. ಕೆಲವೊಂದು ಸಲ ಮನೆಯಲ್ಲಿ ತುಂಬ ಬಾಳೆಹಣ್ಣುಗಳು ಉಳಿದಿರ್ತವೆ ಅಥವಾ ಸಿಪ್ಪೆ ಕಪ್ಪಾಗಿರುವಂತಹ ಬಾಳೆಹಣ್ಣುಗಳು ಏನಾದರೂ ಇದ್ದರೆ ಅದನ್ನು ವೇಸ್ಟ್ ಮಾಡೋ ಬದಲು ಅದರಿಂದ ತುಂಬ ಸುಲಭವಾಗಿ ಹಾಗೂ ಟೇಸ್ಟಿಯಾಗಿ ಈ ರೀತಿ ಉಬ್ಬಿಕೊಂಡು ಬರುವಂತಹ ಪೂರಿಯನ್ನು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರ್ತದೆ. ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ಇಲ್ಲಿ ನಾನು ಒಂದು 5 ಬಾಳೆಹಣ್ಣನ್ನು ತೊಗೊಂಡಿದ್ದೇನೆ. ನಿಮ್ಮ ಮನೇಲಿ ಯಾವ ಬಾಳೆಹಣ್ಣು ಇರ್ತದೆ ಅದನ್ನು ತೊಗೊಳ್ಬೋದು. ಈ ರೀತಿ ಬಾಳೆಹಣ್ಣಿನ ಸಿಪ್ಪೆಗಳನ್ನೆಲ್ಲ ಸುಲಿದ್ಬಿಟ್ಟು ಒಂದು ಪ್ಲೇಟಿಗೆ ಸೇರಿಸ್ಕೊಳ್ತಾ ಇದ್ದೇನೆ. ಇವಾಗ ಈ ಸಿಪ್ಪೆ ಸುಲಿದ ಬಾಳೆಹಣ್ಣನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ಬಾಳೆಹಣ್ಣನ್ನು ಹಾಗೆ ತಿನ್ನೋದಾದರೆ ಒಂದು 2ರಿಂದ 3 ಹಣ್ಣನ್ನು ತಿನ್ಬೋದು. ಈ ರೀತಿ ಬಾಳೆಹಣ್ಣಿಂದ ಪೂರಿ ಮಾಡಿಕೊಂಡ್ರೆ ಒಂದು 4ರಿಂದ 5 ಪೂರಿನ ತಿನ್ಕೋಬೋದು. ಕೆಲವೊಂದು ಸಲ ಬಾಳೆಹಣ್ಣು ಸಿಪ್ಪೆ ಕಪ್ಪಾಗಿದ್ರೆ ಕೆಲವೊಬ್ರು ಅದನ್ನು ತಿನ್ನೋದಕ್ಕೆ ಇಷ್ಟಪಡೋದಿಲ್ಲ. ಅಂತಂದರೆ ಸಿಪ್ಪೆ ಕಪ್ಪಾಗಿರುವಂಥ ಬಾಳೆಹಣ್ಣು ಹಾಳಾಗಿದೆ ಅನ್ಕೋತಾರೆ. ಆದರೆ ಸಿಪ್ಪೆ ಕಪ್ಪಾಗಿರುವಂಥ ಬಾಳೆಹಣ್ಣು ಹಾಳಾಗಿದೆ ಅನ್ನೋದಕ್ಕಿಂತ ಅದು ಚೆನ್ನಾಗಿ ಹಣ್ಣಾಗಿದೆ ಅನ್ಕೋಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಂಡಾದ್ಮೇಲೆ ನಾನಿಲ್ಲದಕ್ಕೆ 1 ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನು ಸೇರಿಸ್ಕೊಳ್ತಾ ಇದ್ದೇನೆ ಹಾಗೂ ಒಂದು 1/4 ಕಪ್ ಆಗುವಷ್ಟು ಸಕ್ಕರೆ ಪೌಡ್ರನ್ನು ಸೇರಿಸ್ಕೊಳ್ತಾ ಇದ್ದೇನೆ. 1 ಸ್ಪೂನ್ ಆಗುವಷ್ಟು ಬಿಳಿ ಎಳ್ಳನ್ನು ಸೇರಿಸ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡು ನೀರನ್ನೇನು ಸೇರಿಸ್ಕೊಳ್ದೇನೆ ಈ ಬಾಳೆಹಣ್ಣಿನ ಮಿಶ್ರಣದಲ್ಲಿ ಹಿಟ್ಟನ್ನು ಚೆನ್ನಾಗಿ ಕಲಿಸ್ಕೋಬೇಕು. ಸಕ್ಕರೆಯನ್ನು ನೋಡ್ಬಿಟ್ಟು ಸೇರಿಸ್ಕೊಳ್ಳಿ, ನಿಮ್ಗೆ ತೀರಾ ಸಿಹಿ ಬೇಡ ಅಂತಂದರೆ ಸ್ವಲ್ಪ ಸೇರಿಸ್ಕೊಳ್ಳಿ. ಇದನ್ನು ಈ ರೀತಿ ಚೆನ್ನಾಗಿ ಚಪಾತಿ ಹಿಟ್ಟಿನಕ್ಕಿಂತ ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೋಬೇಕು. ನೋಡಿ, ಈ ರೀತಿ ಚೆನ್ನಾಗಿ ನಾದ್ಬಿಟ್ಟು ಕಲಿಸ್ಕೊಳ್ಳಿ. ಇದನ್ನು ಹಿಟ್ಟನ್ನು ಕಲಿಸ್ಕೊಂಡ್ಮೇಲೆ ಇದನ್ನು ನೆನೆಯೋದಕ್ಕೇನು ಬಿಡಬಾರ್ದು. ಕಲಸಿದ ತಕ್ಷಣ ಇದನ್ನು ಉಂಡೆ ಕಟ್ಟಬೇಕು. ಯಾಕಂತಂದರೆ ನಾವಿದಕ್ಕೆ ಸಕ್ಕರೆ ಪೌಡ್ರನ್ನು ಸೇರಿಸಿರೋದ್ರಿಂದ ತೀರಾ ಹೊತ್ತು ಇಟ್ಟರೆ ಅದು ನೀರು ಬಿಟ್ಕೊಳ್ಳುತ್ತೆ. ಹಾಗಾಗಿ ಈ ಹಿಟ್ಟಿನಲ್ಲಿ ನಾನು ಇಲ್ಲಿ 3 ಉಂಡೆಗಳನ್ನು ಮಾಡ್ಕೊಳ್ತಾ ಇದ್ದೇನೆ. ನೋಡಿ, ಈ ರೀತಿ 3 ಉಂಡೆಗಳನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಇವಾಗ ರೆಡಿ ಮಾಡಿ ಇಟ್ಕೊಂಡಿರುವಂಥ ಉಂಡೆಗಳಿಗೆ ಸ್ವಲ್ಪನೇ ಗೋಧಿ ಹಿಟ್ಟನ್ನು ಸೇರಿಸ್ಕೊಂಡ್ಬಿಟ್ಟು ಚಪಾತಿ ಥರ ಇದನ್ನು ಲಟ್ಸ್ಕೋಬೇಕು. ತೀರಾ ದಪ್ಪನೂ ಅಲ್ಲ, ತೀರಾ ತೆಳುನೂ ಅಲ್ಲ, ಮೀಡಿಯಮ್ ಆಗಿ ಈ ರೀತಿ ಲಟ್ಸ್ಕೊಳ್ಳಿ. ನೋಡಿ, ಇವಾಗ ನಾನಿಲ್ಲಿ ಲಟ್ಸ್ಕೊಳ್ತಾ ಇದ್ದೇನೆ. ಇವಾಗ ಲಟ್ಸ್ಕೊಂಡಿದ್ದಾಗಿದೆ. ಇವಾಗ ನಾನಿಲ್ಲಿ ಒಂದು ಸ್ಟೀಲ್ ಲೋಟದ ಸಹಾಯದಿಂದ ಇದಕ್ಕೆ ಪೂರಿ ಶೇಪನ್ನು ಕೊಡ್ತಾ ಇದ್ದೇನೆ. ಇದರಿಂದ ಎಲ್ಲ ಪೂರಿಗಳು ಒಂದೇ ಸೈಜಲ್ಲಿ ಇರ್ತವೆ. ಒಂದು ಕಡೆ ದಪ್ಪ ಒಂದು ಕಡೆ ತೆಳು ಹಾಗಾಗೋದಿಲ್ಲ, ಒಂದೇ ಸೈಜಲ್ಲಿ ರೆಡಿ ಆಗ್ತದೆ ಅಂತ ನಾನು ಈ ರೀತಿ ರೆಡಿ ಮಾಡ್ಕೊಳ್ತಾ ಇದ್ದೇನೆ. ನೋಡಿ, 4 ಪೂರಿ ರೆಡಿಯಾಗಿದೆ. ಇವಾಗ ಇದನ್ನು ತೆಗೆದುಬಿಟ್ಟು ಒಂದು ಪ್ಲೇಟಿಗೆ ಸೇರಿಸ್ಕೊಳ್ತಾ ಇದ್ದೇನೆ. ಅದೇ ರೀತಿ ಇನ್ನೊಂದು ಚಪಾತಿಯನ್ನು ಲಟ್ಸ್ಕೊಂಡ್ಬಿಟ್ಟು ಅದರಲ್ಲಿಯೂ ಕೂಡ ಲೋಟದ ಸಹಾಯದಿಂದ ಪೂರಿಯನ್ನು ರೆಡಿ ಮಾಡಿ ಇಟ್ಕೊಳ್ತೇನೆ. ನೋಡಿ, ಇದರಲ್ಲಿ 4 ಪೂರಿ ರೆಡಿ ಆಯಿತು. ಈ ಸೈಡಲ್ಲಿ ಉಳಿದಿರೋದನ್ನು ಪುನಃ ಉಂಡೆ ಕಟ್ಬಿಟ್ಟು ಮತ್ತೆ ಚಪಾತಿ ಲಟ್ಸ್ಕೋಬೋದು. ನೋಡಿ, ತೆಗೆದಿಟ್ಕೊಂಡಿದ್ದೇನೆ ಪ್ಲೇಟಲ್ಲಿ. ನಾ ಎಣ್ಣೆ ಮೊದಲಿಗೆ ಕಾಯೋದಕ್ಕೆ ಇಟ್ಟಿದ್ದೆ. ಚೆನ್ನಾಗಿ ಕಾದ ಎಣ್ಣೆಯಲ್ಲಿ ನಾವು ರೆಡಿ ಮಾಡಿ ಇಟ್ಕೊಂಡಿರುವಂಥ ಪೂರಿಯನ್ನು ಬಿಟ್ಕೊಂಡ್ಬಿಟ್ಟು ಅದು ಮೇಲ್ಗಡೆ ಬಂದ ತಕ್ಷಣ ಸೌಟಿಂದ ಈ ರೀತಿ ನಿಧಾನವಾಗಿ ಪ್ರೆಸ್ ಮಾಡಿಕೊಂಡ್ರೆ ನೋಡಿ ಎಷ್ಟು ಚೆನ್ನಾಗಿ ಉಬ್ಬು ಬರ್ತದೆ ಅಂತ. ನಾವು ಸ್ವಲ್ಪ ತೆಳ್ಳಗೆ ಲಟ್ಸ್ಕೊಂಡಿರೋದ್ರಿಂದ ಈ ರೀತಿ ಕೈ ಬಿಡದೇನೆ ಉಲ್ಟಾ ಪಲ್ಟಾ ಮಾಡ್ತಾ ಅದನ್ನು ಚೆನ್ನಾಗಿ ಗೋಲ್ಡನ್ ಕಲರ್ ಬರೋ ತನಕ ಫ್ರೈ ಮಾಡ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಅದೇ ರೀತಿ ಇನ್ನೊಂದು ಪೂರಿಯನ್ನು ಬಿಟ್ಕೊಂಡ್ಬಿಟ್ಟು ಮಧ್ಯಮ ಉರಿಯಲ್ಲಿ ಇದನ್ನು ಚೆನ್ನಾಗಿ ಈ ರೀತಿ ಸೌಟಿಂದ ಪ್ರೆಸ್ ಮಾಡಿಬಿಟ್ಟು ಬೇಯಿಸ್ಕೋಬೇಕು. ನೋಡ್ತಾ ಇರ್ಬೋದು ನೀವು, ಇದು ಕೂಡ ಎಷ್ಟು ಚೆನ್ನಾಗಿ ಅರಳ್ಕೊಂಡು ಬಂದಿದೆ ಅಂತ ಅಲ್ವಾ. ತುಂಬ ಸುಲಭವಾಗಿ ಕಡಿಮೆ ಸಮಯದಲ್ಲಿ ಈ ಪೂರಿನ ರೆಡಿ ಮಾಡ್ಕೋಬಹುದು ನಾವು. ಅದೇ ರೀತಿ ಉಳಿದಿರುವಂಥ ಎಲ್ಲ ಪೂರಿಗಳನ್ನು ಒಂದೊಂದಾಗಿ ಬಿಟ್ಕೊಂಡ್ಬಿಟ್ಟು ಚೆನ್ನಾಗಿ ಮಧ್ಯಮ ಉರಿಯಲ್ಲಿ ಈ ರೀತಿ ಫ್ರೈ ಮಾಡ್ಕೊಂಡ್ಬಿಟ್ಟು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ರೀತಿ ಗೋಲ್ಡನ್ ಕಲರ್ ಬರೋ ತನಕ ಫ್ರೈ ಮಾಡಿಬಿಟ್ಟು ತೆಗೆದಿಟ್ಕೊಳ್ಳಿ. ನೋಡಿ ಇವಾಗ ಎಲ್ಲ ಪೂರಿಗಳು ರೆಡಿ ಆದವು. ಮನೆಯಲ್ಲಿ ಬಾಳೆಹಣ್ಣು ಇದ್ದಾವಾಗ ಒಮ್ಮೆ ಖಂಡಿತ ಈ ಪೂರಿ ರೆಸಿಪಿಯನ್ನು ಟ್ರೈ ಮಾಡಿ, ತುಂಬ ಚೆನ್ನಾಗಿರ್ತದೆ, ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿರ್ತದೆ, ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಇವತ್ತಿನ ಈ balehannina poori recipe ನಿಮಗೆಲ್ಲ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತಷ್ಟು ಟೇಸ್ಟಿಯಾದ ರೆಸಿಪಿಯೊಂದಿಗೆ ಮತ್ತೆ ಸಿಗೋಣ. Thank you for watching.